ಸ್ನೇಹಿತರೆ, ಇಡೀ ಕರ್ನಾಟಕ ರಾಜ್ಯದ ರಾಜಕಾರಣಕ್ಕೆ ಒಂದು ಬಹುದೊಡ್ಡ ತಿರುವನ್ನು ಕೊಡಬಹುದಾದಂತಹ ಒಂದು ರಹಸ್ಯ ಸಭೆಯ ವಿವರವನ್ನು ಹೊತ್ತು ನಾನೀಗ ನಿಮ್ಮ ಮುಂದೆ ಬಂದಿದ್ದೀನಿ. ಕರ್ನಾಟಕದ ಇಬ್ಬರು ಮಹಾನ್ ನಾಯಕರು ದೆಹಲಿಯಲ್ಲಿ ಪರಸ್ಪರ ಒಂದು ಮೀಟಿಂಗ್ ಅನ್ನ ಮಾಡೋದ್ರ ಮೂಲಕ ಇದೀಗ ರಾಜ್ಯ ರಾಜಕಾರಣಕ್ಕೆ ಸ್ಫೋಟಕ ತಿರುವನ್ನ ಕೊಡ್ತಾರ ಅಂತಕ್ಕಂಥ ಒಂದು ಅನುಮಾನ ರಾಜ್ಯ ರಾಜಕೀಯ ಪಂಡಿತರಲ್ಲಿ ತೀವ್ರ ಚರ್ಚೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಎರಡು ವಿಭಿನ್ನ ಪಕ್ಷಗಳಿಗೆ ಸೇರಿದಂತಹ ಇಬ್ಬರು ಮಹಾನ್ ನಾಯಕರು ದೆಹಲಿಯ ಒಂದು ರಹಸ್ಯ ಸಭೆಯಲ್ಲಿ ಸುಮಾರು 1.5 ಗಂಟೆಗೂ ಹೆಚ್ಚು ಕಾಲ ಇಬ್ಬರೇ ಒಂದು closedoormeeting ಅನ್ನ ಮಾಡೋದ್ರ ಮೂಲಕ ಇದೀಗ ರಾಜ್ಯದ ಅನೇಕ ಒಂದು ಊಹಾಪೋಹಗಳಿಗೆ ಎಡೆಯನ್ನ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಆ ಇಬ್ಬರು ಮಹಾನ್ ನಾಯಕರು ಯಾರು, ಅವರು ಯಾವ ಕಾರಣಕ್ಕೆ ಆ ರಹಸ್ಯ ಸಭೆಯನ್ನು ನಡೆಸಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ಸುಮಾರು ಒಂದು ವಾರದ ಮುಂಚೆನೇ ಒಂದು ವರದಿಯನ್ನು ಪ್ರಕಟ ಮಾಡಿದ್ದೆ. ಆ ವರದಿಯ ಪ್ರಕಾರ ಬೆಂಗಳೂರಿನ ಇಬ್ಬರು ಪ್ರಭಾವಿ ಕಾಂಗ್ರೆಸ್ನ ಶಾಸಕರು ಕೇಂದ್ರ ಸಚಿವ HD Kumaraswamy ಅವರನ್ನ ಭೇಟಿ ಮಾಡೋದ್ರ ಮೂಲಕ ನಾವು ಹಳೆ ಮೈಸೂರು ಭಾಗದ ಸುಮಾರು 30 ಕಾಂಗ್ರೆಸ್ನ ಶಾಸಕರು ನಿಮ್ಮ ಜೊತೆ ಕೈ ಜೋಡಿಸೋದಕ್ಕೆ ರೆಡಿ ಇದ್ದೀವಿ, ನೀವು ಇದಕ್ಕೆ ಒಂದು ಒಪ್ಪಿಗೆಯನ್ನ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದ್ರು ಅನ್ನೋ ಒಂದು ಸುದ್ದಿಯನ್ನು ನಾನು ಪ್ರಕಟ ಮಾಡಿದ್ದೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಸರ್ಕಾರದ ಮೇಲೆ ತೀವ್ರ ಅಸಮಾಧಾನವನ್ನು ಹೊಂದಿರತಕ್ಕಂಥ ಬೆಂಗಳೂರು ನಗರವೂ ಸೇರಿದಂತೆ ಹಳೆ ಮೈಸೂರು ಭಾಗದ ಸರಿಸುಮಾರು 30 ಕಾಂಗ್ರೆಸ್ನ ಶಾಸಕರು ಇನ್ನ ಒಂದು ವಾರ ಅಥವಾ 10 ದಿನದಲ್ಲಿ ಒಂದು ಸಭೆಯನ್ನ ಸೇರ್ತೀವಿ, ಆ ಸಭೆಯ ಒಳಗೆ ನಿಮ್ಮ ಮುಂದಿನ ತೀರ್ಮಾನವನ್ನ ದಯವಿಟ್ಟು ನಮಗೆ ತಿಳಿಸ್ಬೇಕು ಅಂತಕ್ಕಂಥ ಒಂದು ಮಾತನ್ನ HD Kumaraswamy ಅವರ ಬಳಿ ಹೇಳಿದ್ರು ಅಂತ ಅನ್ನೋದನ್ನ ನಾನೀಗಾಗಲೇ ಪ್ರಕಟ ಮಾಡಿದ್ದೆ. ಆ HD Kumaraswamy ಅವರನ್ನ ಭೇಟಿಯಾದಂತಹ ಆ ಇಬ್ಬರು ಪ್ರಭಾವಿ ಕಾಂಗ್ರೆಸ್ನ ಶಾಸಕರೇ ಇನ್ನೊಂದು ಮಾತನ್ನ ಹೇಳಿದ್ರು ಅನ್ನೋದನ್ನು ನಾನು ಹೇಳಿದ್ದೆ ಸ್ನೇಹಿತರೆ. ಉತ್ತರ ಕರ್ನಾಟಕದ ಭಾಗದ ಸುಮಾರು 40 ಶಾಸಕರು ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರ ಸಂಪರ್ಕದಲ್ಲಿದ್ದಾರೆ, ನೀವು ದಯಮಾಡಿ ಒಮ್ಮೆ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಬೇಕು ಅಂತಕ್ಕಂಥ ಮಾತನ್ನ HD Kumaraswamy ಅವರಿಗೆ ಹೇಳಿದ್ದನ್ನ ನಾನು ಈ ಹಿಂದೆನೆ ಪ್ರಕಟ ಮಾಡಿದ್ದೆ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇಬ್ಬರು ಮಹಾನ್ ನಾಯಕರು ದೆಹಲಿಯ ಒಂದು ಗುಪ್ತ ಸ್ಥಳದಲ್ಲಿ ರಹಸ್ಯ ಸಭೆಯನ್ನ ಮಾಡೋದ್ರ ಮೂಲಕ ರಾಜ್ಯ ರಾಜಕಾರಣಕ್ಕೆ ಒಂದು ಸ್ಫೋಟಕ ತಿರುವನ್ನ ಕೊಡಬಹುದಾದಂತಹ ಸಾಧ್ಯತೆಗಳನ್ನ ಹುಟ್ಟುಹಾಕಿದ್ದಾರೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಪ್ರಭಾವಿ ಸಚಿವ, uttarakarnataka ಭಾಗದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಈಗಾಗಲೇ ರಾಜ್ಯದ ಉಪಮುಖ್ಯಮಂತ್ರಿ ಸ್ಥಾನದ ಬೇಡಿಕೆಯನ್ನಿಟ್ಟು ಪದೇ ಪದೇ AICCಗೆ ಬಹುದೊಡ್ಡ ತಲೆನೋವನ್ನು ತರ್ತಾ ಇರತಕ್ಕಂಥ ಬೆಳಗಾವಿಯ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಮತ್ತು ಜೆಡಿಎಸ್ನ ವರಿಷ್ಠ ಕೇಂದ್ರ ಸಚಿವ HD Kumaraswamy ಅವರು ದೆಹಲಿಯಲ್ಲಿ ಒಂದು ರಹಸ್ಯ ಸ್ಥಳದಲ್ಲಿ ಪರಸ್ಪರ ಭೇಟಿಯಾಗೋದ್ರ ಮೂಲಕ ಸುಮಾರು 1.5 ಗಂಟೆಗೂ ಹೆಚ್ಚು ಕಾಲ ಈ ಒಂದು ರಹಸ್ಯ ಸಭೆಯನ್ನು ನಡೆಸಿ ರಾಜ್ಯದ ರಾಜಕಾರಣದ ಬಗ್ಗೆ ಒಂದು ಆಗು ಹೋಗುಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಇದೀಗ ಜೆಡಿಎಸ್ನ ಮೂಲಗಳಿಂದ ಸಿಗ್ತಾ ಇದ್ದಾವೆ. ಅರೆ, ರಾಜ್ಯದ ಒಬ್ಬ ಸಚಿವ ಕೇಂದ್ರದ ಸಚಿವರನ್ನ ಭೇಟಿ ಮಾಡೋದ್ರಲ್ಲಿ ತಪ್ಪೇನಿದೆ? ರಾಜ್ಯದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅನುದಾನವನ್ನ ಕೇಳಕ್ ಹೋಗಿರ್ಬೋದು ಅಥವಾ ಇನ್ನೇನು ಬೇರೆ ಏನಾದರೂ ವಿಷಯನ ಚರ್ಚೆ ಮಾಡಕ್ ಹೋಗಿರ್ಬೋದು. ಇದನ್ನೇ ಮಾಧ್ಯಮಗಳು ಒಂದು ದೊಡ್ಡ ವಿಚಾರವಾಗಿ ಬಿಂಬಿಸ್ತವೆ ಅಂತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡ್ಬೋದು. ಸ್ನೇಹಿತರೆ, ನಿಜಕ್ಕೂ ಕೂಡ ಒಬ್ಬ ರಾಜ್ಯದ ಸಚಿವ ಕೇಂದ್ರ ಸಚಿವರನ್ನ ಭೇಟಿ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ ಮತ್ತು ಈ HD Kumaraswamy ಅವರ ಭೇಟಿಯಾಗಿರ್ತಕ್ಕಂಥದ್ದು ರಹಸ್ಯ ಸ್ಥಳದಲ್ಲಿ, ಅದು closedoormeeting. ಈ ಒಂದು ಸಭೆಯಲ್ಲಿ ಈ ಇಬ್ಬರೇ ನಾಯಕರು ಸುಮಾರು 1.5 ಗಂಟೆಗೂ ಅಧಿಕ ಸಮಯ ಚರ್ಚೆಯನ್ನ ಮಾಡೋದ್ರ ಮೂಲಕ ಏನು ರಾಜ್ಯದಲ್ಲಿ ಈಗ ಮುಖ್ಯಮಂತ್ರಿಯ ಬದಲಾವಣೆ ಕೂಗೆದ್ದಿದೆ. ಸತೀಶ್ ಜಾರಕಿಹೊಳಿ ಅವರು ಸುಮಾರು 45ರಿಂದ 50 ಶಾಸಕರನ್ನ ತೆಗೆದುಕೊಂಡು ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ಬಿಜೆಪಿ ಸೇರಿ ಅಲ್ಲಿ ಬಹುದೊಡ್ಡ ಒಂದು ಸ್ಥಾನವನ್ನ ಪಡಿತಾರೆ ಅಂತಕ್ಕಂಥ ಚರ್ಚೆಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಈ ಒಂದು ಚರ್ಚೆಗೆ ಪುಷ್ಟಿ ಕೊಡ್ತಕ್ಕಂಥ ಒಂದು ಮೀಟಿಂಗ್ ಇದಾಗಿದೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಜೆಡಿಎಸ್ ಹಾಗೂ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಬಳಗದಿಂದ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಬೆಂಗಳೂರಿನ ಇಬ್ಬರು ಪ್ರಭಾವಿ ಶಾಸಕರು ಯಾವಾಗ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ರು, ಆ ಸಂದರ್ಭದಲ್ಲಿ ಆ ಇಬ್ಬರು ಶಾಸಕರು ಕುಮಾರಸ್ವಾಮಿ ಅವರಿಗೆ ಒಂದು ಮಾತನ್ನ ಹೇಳಿದ್ರು. ಸರ್, ಸತೀಶ್ ಜಾರಕಿಹೊಳಿ ಅವರು ಕೂಡ ಸುಮಾರು 40 ಶಾಸಕರ ಒಂದು ತಂಡವನ್ನ ಕಟ್ಕೊಂಡಿದ್ದಾರೆ, ನೀವು ದಯವಿಟ್ಟು ಅವರನ್ನ ಸಂಪರ್ಕ ಮಾಡಿ. ಆ 40 ಶಾಸಕರು ಕೂಡ ಬಹುತೇಕ ಕಾಂಗ್ರೆಸ್ ಅನ್ನ ತೊರೆಯೋ ಸಿದ್ಧತೆಯಲ್ಲಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಆ ಬೆಂಗಳೂರಿನ ಶಾಸಕರಿಗೆ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು, ದಯವಿಟ್ಟು ನಾನು ಬಿಜೆಪಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕಾಗಿದೆ, ಅದಕ್ಕಾಗಿ ಒಂದು ತಿಂಗಳ ಕಾಲಾವಕಾಶವನ್ನು ನನಗೆ ಕೊಡಿ, ಅದಾದ ನಂತರ ರಾಜ್ಯದಲ್ಲಿ ಸರ್ಕಾರವನ್ನ ಬೀಳಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೇಂದ್ರ ಬಿಜೆಪಿ ನಾಯಕರ ಒಪ್ಪಿಗೆಯನ್ನ ಪಡೆದು ಆ ಮುಂದೆ ಮುಂದುವರಿಯೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಕುಮಾರಸ್ವಾಮಿ ಯಾವಾಗ ಒಂದು ತಿಂಗಳ ಕಾಲಾವಕಾಶವನ್ನ ಕೇಳಿದ್ರು, ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪ್ರಭಾವಿ ಶಾಸಕರಿಬ್ರು ಯಾವುದೇ ಕಾರಣಕ್ಕೂ ಸರ್ ಒಂದು ತಿಂಗಳವರೆಗೂ ನೀವು ಟೈಮ್ ತೆಗೆದುಕೊಳ್ಬೇಡಿ, ನಾವು ಇನ್ನೊಂದು 10 ದಿನಗಳಲ್ಲಿ ಏನು ಹಳೆ ಮೈಸೂರು ಭಾಗ ಹಾಗೂ ಬೆಂಗಳೂರು ನಗರದ ಸುಮಾರು 30 ಶಾಸಕರು ಒಂದ್ ಕಡೆ ಸಭೆ ಸೇರ್ತಾ ಇದೀವಿ, ಆ ಸಭೆ ಸೇರಿರ್ತಕ್ಕಂಥ ಸಮಯದೊಳಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ದಯವಿಟ್ಟು ನನಗೆ ತಿಳಿಸಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದಾದ ನಂತರ ಆಗಿರ್ತಕ್ಕಂಥ ಈ ಬೆಳವಣಿಗೆ, ದೆಹಲಿಯಲ್ಲಿ ಕಾಂಗ್ರೆಸ್ನ ಪ್ರಭಾವಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಸ್ವಾಮಿ ಅವರು ಈಗೇನು ರಹಸ್ಯವಾಗಿ ಒಂದು ಮೀಟಿಂಗ್ ಅನ್ನು ನಡೆಸಿದರೆ, ಈ ಮೀಟಿಂಗ್ ಅನೇಕ ಒಂದು ಊಹಾಪೋಹಗಳಿಗೆ ಎಡೆಯನ್ನ ಮಾಡಿಕೊಟ್ಟಿದೆ.
ಈ ಮೀಟಿಂಗ್ನ ನಂತರ ರಾಜ್ಯದಲ್ಲಿ ಮತ್ತೊಮ್ಮೆ ಕರ್ನಾಟಕದ ekanathsinde ಆಗ್ತಾರ ಜಾರಕಿಹೊಳಿ ಅಂತಕ್ಕಂಥ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಈಗಾಗಲೇ ದಸರಾ ಹಬ್ಬದ ಸಂದರ್ಭದಲ್ಲಿಯೇ ಸತೀಶ್ ಜಾರಕಿಹೊಳಿ ಸುಮಾರು 25ಕ್ಕೂ ಹೆಚ್ಚು ಶಾಸಕರನ್ನು ತೆಗೆದುಕೊಂಡು ತಾನು ಮೈಸೂರು ಪ್ರವಾಸವನ್ನು ಹೋಗ್ತೀನಿ ಅಂತಕ್ಕಂಥ ಒಂದು ಸಿದ್ಧತೆಯಲ್ಲಿದ್ದರು. ಆಗ siddaramaiah ಮತ್ತು aicc ನಾಯಕರು ಮಧ್ಯಪ್ರವೇಶ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಈ ರೀತಿಯ ಒಂದು ಶಾಸಕರ ತಂಡವನ್ನು ತೆಗೆದುಕೊಂಡು ಪ್ರವಾಸವನ್ನು ಕೈಗೊಂಡ್ರೆ ರಾಜ್ಯದ ಜನಕ್ಕೆ ಒಂದು ತಪ್ಪು ಸಂದೇಶ ರವಾನೆ ಆಗುತ್ತೆ, ದಯವಿಟ್ಟು ಲೋಕಸಭಾ ಚುನಾವಣೆಯವರೆಗೂ ಕೂಡ ನೀವು ಈ ರೀತಿಯ ಯಾವುದೇ ಒಂದು ಚಟುವಟಿಕೆಯನ್ನ ಮಾಡಬೇಡಿ ಅಂತಕ್ಕಂಥ ಒಂದು ಸೂಚನೆಯನ್ನ ಕೊಟ್ಟು ಸತೀಶ್ ಜಾರಕಿಹೊಳಿ ಅವರನ್ನ ತಣ್ಣಗಾಗಿಸಿದ್ರು. ಆದರೆ ರಾಜ್ಯದಲ್ಲಿ ಇದೀಗ ಮತ್ತೊಮ್ಮೆ ಉಪಮುಖ್ಯಮಂತ್ರಿಯ ಕೂಗು ಬಲವಾಗಿ ಕೇಳಿಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು hdkumarswamy ಅವರ ನಡುವಿನ ಈ ಒಂದು ಮಹತ್ವದ ಮೀಟಿಂಗ್ ರಾಜ್ಯ ರಾಜಕಾರಣದ, ಅದರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ಬುಡವನ್ನೇ ಅಲ್ಲಾಡಿಸುತ್ತಾ ಅಂತಕ್ಕಂಥ ಒಂದು ಪ್ರಶ್ನೆಗಳು ಇದೀಗ ರಾಜ್ಯ ರಾಜಕಾರಣದಲ್ಲಿ ಉಟ್ಕೊಳ್ತಿದ್ದಾವೆ. ಸ್ನೇಹಿತರೆ, ನಿಜಕ್ಕೂ ಕೂಡ ಕಳೆದ ಬಾರಿ 2018ರ ವಿಧಾನಸಭೆಯ ನಂತರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದಂತಹ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದ ಪತನಕ್ಕೆ ಅತ್ಯಂತ ಪ್ರಮುಖವಾಗಿ rameshjarakiholi ಅವರು ಕಾರಣ ಆಗಿದ್ರು ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಇದೀಗ ಮೊನ್ನೆ ಮೊನ್ನೆ ತಾನೇ ದೆಹಲಿಯಲ್ಲಿ rameshjarakiholi ಮತ್ತು hdkumarswamy ಅವರ ನಡುವೆ ಒಂದು ಸುದೀರ್ಘವಾದ ಒಂದು ಸಭೆ ನಡೆದಿತ್ತು. ಅದಾದ ನಂತರ hdkumarswamy ಅವರು ಈ sathishjarakholi ಅವರನ್ನ ಒಂದು ರಹಸ್ಯ ಸಭೆಯಲ್ಲಿ ಸ್ಥಳದಲ್ಲಿ ಭೇಟಿ ಮಾಡಿರ್ತಕ್ಕಂಥದ್ದು ರಾಜ್ಯ ರಾಜಕಾರಣಕ್ಕೆ ಒಂದು ಸ್ಫೋಟಕ ತಿರುವನ್ನ ಕೊಡ್ಬೋದು ಅಂತಕ್ಕಂಥ ಒಂದು ಮಾಹಿತಿಗಳು ಕೇಳಿ ಬರ್ತಾ ಇದಾವೆ. ನಿಜಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಜೊತೆ 40 ಶಾಸಕರು ಪಕ್ಷ ಬಿಡೋದಕ್ಕೆ ರೆಡಿ ಇದಾರ? ಹೇಳಕ್ ಬರಲ್ಲ ಸ್ನೇಹಿತರೆ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಸಂಭವಿಸ್ಬೋದು. ಈಗ ಅನೇಕ ರಾಜಕೀಯ ಪಂಡಿತರು ಹೇಳ್ತಾರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ 135 ಶಾಸಕರ ಬಲ ಇದೆ, ಕನಿಷ್ಠ ಪಕ್ಷ 30 ಶಾಸಕರು ಕಾಂಗ್ರೆಸ್ ಅನ್ನ ತೊರೆದ್ರಷ್ಟೇನೆ ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಕಳೆದ ಒಂದು ವಿಧಾನಸಭಾ ಚುನಾವಣೆಯ ವೇಳೆಯಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರವನ್ನ ಕೆಡವೋದಿಕ್ಕೆ ಆಗಿನ ಬಿಜೆಪಿ 17 ಶಾಸಕರನ್ನೇ ಆಪರೇಷನ್ ಮಾಡಿರ್ತಕ್ಕಂಥ ಒಂದು ನಿದರ್ಶನ ನಮ್ಮ ಕಣ್ಮುಂದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಆ 17ಕ್ಕೆ ಇನ್ನು 13 ಜನವನ್ನು ಸೇರಿಸ್ಕೊಳ್ಳೋದೇನು ಬಿಜೆಪಿಯ ನಾಯಕರಿಗೆ ದೊಡ್ಡದಾಗಲ್ಲ ಅಂತಕ್ಕಂಥ ಒಂದು ಚರ್ಚೆಗಳು ಕೂಡ ರಾಜ್ಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ರಾಜ್ಯದ ಕಾಂಗ್ರೆಸ್ನಲ್ಲಿ ಈಗಾಗಲೇ 2-3 ಬಣಗಳಿದ್ದು, ಈ ಬಹುತೇಕ ಒಂದು ಬಣದ ಶಾಸಕರು ಈಗಾಗಲೇ siddaramaiah ನವರ ಮಾತನ್ನು ಕೂಡ ಕೇಳದೇ ಇರತಕ್ಕಂಥ ಪರಿಸ್ಥಿತಿಗೆ ತಲುಪಿದ್ದಾರೆ. ಅದರಲ್ಲೂ ಕೂಡ ಉಪಮುಖ್ಯಮಂತ್ರಿ ಸ್ಥಾನದ ಬೇಡಿಕೆಯನ್ನಿಟ್ಟಿರ್ತಕ್ಕಂಥ knrajanna, MB Patil ಹಾಗೇನೆ sathishjarakholi ಇವರಂತೂ ಕೂಡ ಒಂದು ಹೆಜ್ಜೆ ಮುಂದೋಗಿದ್ದಾರೆ ಅಂತಕ್ಕಂಥ ಒಂದು ಸ್ಪಷ್ಟವಾದ ಸೂಚನೆಗಳು ಕೂಡ ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ಈ hdkumarswamy ಮತ್ತು ಸತೀಶ್ ಜಾರಕಿಹೊಳಿ ಅವರ ನಡುವಿನ ಈ ಒಂದು ಭೇಟಿ ರಾಜ್ಯದ ರಾಜಕಾರಣದಲ್ಲಿ ಬಹುದೊಡ್ಡ ಸಂಚಲನವನ್ನು ಉಂಟು ಮಾಡಿದ್ದು, ಮುಂದೆ ರಾಜ್ಯದ ರಾಜಕೀಯ ಯಾವ ರೀತಿಯ ತಿರುವನ್ನು ಪಡೆದುಕೊಳ್ಳುತ್ತೆ ಅಂತಕ್ಕಂಥದ್ದೇ ಅತ್ಯಂತ ಆಶ್ಚರ್ಯಕ್ಕೆ ಕಾರಣವಾಗಿದೆ. ನಿಮ್ಮ ಪ್ರಕಾರ ಸತೀಶ್ ಜಾರಕಿಹೊಳಿ ಮತ್ತು hdkumarswamy ಅವರ ಭೇಟಿಯ ಪರಿಣಾಮ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ಪತನಗೊಳಿಸುತ್ತಾ, ನಿಜಕ್ಕೂ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿ ಸೇರ್ಪಡೆ ಆಗೋದ್ರ ಮೂಲಕ ರಾಜ್ಯದ ಸರ್ಕಾರದಲ್ಲಿ ಬಹುದೊಡ್ಡ ಒಂದು ಸ್ಥಾನವನ್ನು ಪಡಿತಾರೆ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಸ್ಫೋಟಕ ಮಾಹಿತಿಯ ಈ ಒಂದು ವಿಡಿಯೋ. ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ದಯವಿಟ್ಟು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.